ಒಬ್ಬ ಕಾರ್ಯಕರ್ತನಿಗೆ ಅಧಿಕಾರ ಸಿಗ್ಬೇಕು. ಯಾರಿಗೆ ಇನ್ಫ್ಲೂಯೆನ್ಸ್ ಇಲ್ಲ ಅವನಿಗೆ ಅಧಿಕಾರ ಸಿಗ್ಬೇಕು. ಯಾರಿಗೆ ರಾಜಕೀಯದ ಹಿನ್ನೆಲೆ ಇಲ್ಲ ಅಂತ ಅವನಿಗೆ ಅಧಿಕಾರ ಸಿಗ್ಬೇಕು. ಯಾರು ಕಾರ್ಯಕರ್ತ ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತಾನೆ ಅವನ್ನ ಆಯ್ಕೆ ಮಾಡ್ಬೇಕು ನಾವು. ಅಂತ ಕೆಲಸ ಆದಾಗ ಮಾತ್ರ ಪಕ್ಷ ಕಟ್ಟಲಿಕ್ಕೆ ಸಾಧ್ಯ. ಇವತ್ತಿಷ್ಟು ಜನ ಇದ್ದೀವಿ, ಮನುಷ್ಯನ ಮಂಜುನಾಥ ದೇವ್ರು ಹೇಳ್ತೀವಿ. ಇದರಲ್ಲಿ ಹೆಂಗಸರು ಕೂಡ ಮಹಿಳೆಯರು ಕೂಡ ಫಿಫ್ಟಿ ಪರ್ಸೆಂಟ್ ಇದ್ದಾರೆ. ಮಹಿಳೆಯರು ಕೂಡ ನಮ್ಮ ದೇಶದಲ್ಲಿ ಫಿಫ್ಟಿ ಪರ್ಸೆಂಟ್ ಇದ್ದಾರೆ. ಆದ್ರೆ ಮಹಿಳಾ ಆದ್ಯತೆಯನ್ನು ನಾವು ಕಮ್ಮಿ ಕೊಡ್ತಾ ಇದ್ದೀವಿ. ಅದನ್ನ ಮುಂದಿನ ದಿನಗಳಲ್ಲಿ ಅವರಿಗೆ ಜಾಸ್ತಿ ಮಾಡಬೇಕು. ಇಲ್ಲಿ ಕೂತಿರುವಂತ ಮಹಿಳೆಯರು ನಾಯಕರುಗಳು ನಾಯಕರು ಇದ್ದಾರೆ. ನಿಮ್ಮೆಲ್ಲರಿಗೂ ನಾನು ಕೇಳ್ಕೊತೀನಿ, ಮಹಿಳೆಯರನ್ನ ಕರ್ಕೊಂಡು ಬನ್ನಿ. ಅವ್ರಿಗೆ ನಿಯತ್ತಿದೆ. ಅವ್ರು ಒಂದ್ಸರಿ ನಿಮ್ ಮುಂದೆ ಮನ್ಸು ಮಾಡ್ದು ಅಂತ ಅಂದ್ರೆ ಅವ್ರು ಯಾವ ಪಕ್ಷಕ್ಕೆ ಅವ್ರು ಮನ್ಸು ಮಾಡ್ತಾರೋ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲತ್ತೆ. ಎಲ್ಲಿ ತನಕ ಇಂದಿರಾ ಗಾಂಧಿ ಅವರಿದ್ರು ಅಲ್ಲಿ ತನಕ ಇಂದಿರಾ ಗಾಂಧಿ ಅವ್ರನ್ನ ಸೋಲ್ಸೋದಕ್ಕೆ ಯಾರ ಕೆಲವು ಆಗಿರ್ಲಿಲ್ಲ. ಯಾಕೆಂದ್ರೆ ಇಡೀ ದೇಶದ ಹೆಣ್ಮಕ್ಳು ಇವತ್ತು ಇಂದಿರಾ ಗಾಂಧಿ ಅವ್ರ ಜೊತೆಲಿದ್ರು. ಆ ಕಾರಣಕ್ಕೆ ಇವತ್ತೂ ಕೂಡ ನಾವು ಕೊಡ್ತಾ ಇರುವಂತ ಗ್ಯಾರಂಟಿಗಳನ್ನ ಜನಕ್ಕೆ ತಲುಪ್ತಾ ಇರೋದು ಅವ್ರನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮೆಂಬರ್ ಮಾಡೋದ್ರ ಮುಖಾಂತರ. ಅದ್ರ ಜೊತೆಗೆ ಈ ರಾಕ್ಷಸನ ಎಲ್ಲ ಒಂದು ಇದನ್ನ ಬಯಲಿಗೆ ತರಬೇಕು. ನೀವು ಅದನ್ನ ಬಯಲಿಗೆ ತರಲಿಲ್ಲ ಅಂದ್ರೆ ನೀವು ರಾಜಕೀಯ ಮಾಡಿ ಉಪಯೋಗ ಇಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮದಿಂದ ಪ್ರಾರಂಭ ಆಗ್ಲಿ. ಅವ್ರ ಮೇಲೆ ಅವ್ರು ಮಾಡಿರುವಂತಹ ಹಗರಣ ಯಾವ ಪೊಲೀಸ್ ಆಗ್ಲಿ ಯಾರಾಗ್ಲಿ ಕೇಸ್ ಹಾಕ್ಸ್ತಾರೆ ಅಂತ ಅಂದ್ರೆ ನೀವು ಬಂದು ನನ್ಗೆ ಹೇಳಿ, ನೀವು ನೀವು ಬಂದು ಹೇಳಿ, ನೀವು ಅದ್ ಯಾರು ಹಾಕ್ತಾರೆ ಫಾಲ್ಸ್ ಕೇಸು ನೋಡ್ತೀನಿ ನಾನು ಕೂಡ. ಸರ್ಕಾರ ನಮ್ದಿದೆ, ಅವನು ಯಾರೀ ಕೇಸ್ ಹಾಕ್ಸ್ಲಿಕ್ಕೆ? ನಿಮ್ಗೆ ತಾಕತ್ತಿಲ್ಲ ಅಷ್ಟೇ ಅವ್ನ ಎದುರುಗಡೆ ಹೋರಾಟ ಮಾಡೋದಕ್ಕೆ. ಹೋಗಿ ಅಡ್ಜಸ್ಟ್ ಆಗ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಅದನ್ನ ಬಿಡಿ, ಬನ್ನಿ, ಇಲ್ಲೂ ಗಂಡಸರಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ತೋರಿಸ್ತೀವಿ ನಾವು ಏನಂತ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಇವತ್ತಿಂದ ಯಾರಾದ್ರೂ ಕಿರುಕುಳ ಕೊಟ್ರೆ ಅಲ್ಲೇ ಸಸ್ಪೆಂಡ್ ಮಾಡ್ಸೋಣ. ನೀವು ಬನ್ನಿ, ಸರ್ಕಾರ ಇರೋದು ನಮ್ದು, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಷ್ಪಕ್ಷಪಾತವಾಗಿ ಅಧಿಕಾರಿಗಳು ಕೆಲಸ ಮಾಡ್ಬೇಕು. ಆ ತರ ಏನಾದ್ರೂ ಕೆಲಸ ಮಾಡ್ಲಿಲ್ಲ ಅಂದ್ರೆ ಐದು ಜನ ಅಧಿಕಾರಿಗಳು ಸಸ್ಪೆಂಡ್ ಆದ್ರೆ ಬೇರೆಯವ್ರಿಗೆ ಬುದ್ಧಿ ಬರುತ್ತೆ. ಅದನ್ನ ಮಾಡ್ಬೇಕಂದ್ರೆ ಪ್ರೂಫ್ ತಗೊಂಡು ಬನ್ನಿ ನನ್ನ ಹತ್ರ, ಅದು ಯಾಕಾಗಲ್ಲ ಅಂತ ನೋಡೋಣ. ಗೊತ್ತಾಯ್ತಾ? ಪ್ರಯತ್ನನೇ ಪಡ್ಲಿಲ್ಲ ಅಂತ ಅಂದ್ರೆ ಯಾವುದು ಕೂಡ ಫಲ ಸಿಗಲ್ಲ. ಆ ಕಾರಣಕ್ಕೆ ಇವತ್ತೇನು ಮಂಜುನಾಥ್ ಅದೇ ಈ ಕಾರ್ಯಕ್ರಮ ಮಾಡಿದರೆ ನಾನು ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ.